Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಬುಧವಾರ ಗಣಪತಿಯನ್ನು ಪೂಜೆ ಮಾಡುವಂಥ ನಮಗೆ ಸಂಕಷ್ಟಹರ ಚತುರ್ಥಿ ವರ್ಷದಲ್ಲಿ ಮೊದಲನೆಯ ದಿನ, ತುಂಬ ಅದ್ಭುತವಾದ ಒಂದು ದಿನ. ಆದರೆ ಅಮೃತ ಸಿದ್ಧಿ ಯೋಗ ಕೂಡ ಕೂಡಿ ಬಂದಿದೆ ಈ ದಿನನೇ, ಆ ಅನುರಾಧ ನಕ್ಷತ್ರದ ಜೊತೆ ಕೂಡಿ ಬಂದಿದೆ. ಪ್ಲಸ್ ನಮಗೆ ಮೈತ್ರೇಯಿ ಮುಹೂರ್ತ ಇದೆ ನೋಡಿ. 4 ಶಕ್ತಿಗಳು ಒಂದೇ ಕಡೆ ಸೇರಿದೆ. ನೀವು ಎಷ್ಟು ಬೇಡ ಅಂದರೂ ಕೂಡ ನಿಮಗೆ ದುಡ್ಡು ಬರುವಂಥದ್ದು, ಸುಖ ಸಂತೋಷ ಸಮೃದ್ಧಿ ಅನ್ನೋದು ತರುವಂಥ ಅಮೃತಗಳಿಗೆ ಅಂತ ಹೇಳ್ತೀನಿ ಈ ದಿನವನ್ನು. ಇದನ್ನು ಬಳಸ್ಕೊಳ್ಳಿ. ಸುಮಾರು ಜನ ನೀವು ಕೇಳ್ತೀರಾ, ಸಾಲಗಳು ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸ್ಬೇಕು, ಸಾಲ ಕೊಡೋರು ನಮ್ಮನ್ನು ಏನು ನಮ್ಮ ಫೋನು ರಿಸೀವ್ ಮಾಡ್ತಾ ಇಲ್ಲ, ಅಥವಾ ಅವ್ರ ಮನೆ ಹತ್ರ ಹೋದರೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಗಿರ್ವಿ ಇಟ್ಟಿದ್ದೀವಿ, ಒಡವೆಗಳನ್ನ ಬಿಡಿಸ್ಕೊಳ್ಬೇಕು, ಅದಕ್ಕೆ ಮಾರ್ಗ ಗೊತ್ತಾಗ್ತಾ ಇಲ್ಲ. ಈ ಥರ ಎಲ್ಲ ಸಮಸ್ಯೆಗಳಿಗೂ ಕೂಡ ನಮಗೆ ಈ ದಿನ ನಾಲ್ಕು ನಾಲ್ಕು ಶಕ್ತಿದಾಯಕವಾದ ದಿನ ಅಂತಲೇ ಹೇಳ್ಬಹುದು. ಆ ಸಮಯ ಆ ರೀತಿ ಇದೆ ಸ್ನೇಹಿತರೆ. ನಿಂತಿರುವ ಕೆಲಸಗಳಿಗಾಗಿ ನಾವು ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಗಣಪತಿಯನ್ನು ಪೂಜೆ ಮಾಡ್ತೀವಿ. ಆ ತಂದೆಯನ್ನು ಸಂಕಷ್ಟಹರ ಚತುರ್ಥಿಯ ದಿನ ಈ ರೀತಿ ಪೂಜೆ ಮಾಡಿಕೊಂಡ್ರೆ ಸಾಕು. ಗರಿಕೆಯನ್ನು ಇಟ್ಟು ಆ ತಂದೆಗೆ ನಿಮ್ಮ ಶಕ್ತಿಯ ಅನುಸಾರ ದೇವಾಲಯಗಳಲ್ಲಿ ಅಥವಾ ಮನೆಯಲ್ಲೇ ಪೂಜೆಯನ್ನು ಮಾಡಬಹುದು. ಅಮೃತ ಸಿದ್ಧಿ ಯೋಗ ಅಂತ ಹೇಳಿದೆ ನಾನು ಮೊದಲೇ. ಈ ದಿನ ಅನುರಾಧ ನಕ್ಷತ್ರ ಕೂಡಿ ಬಂದಿರೋದ್ರಿಂದ ಪುಟ್ಟದಾಗಿ ನೀವು ದೀಪವನ್ನು ಹಚ್ಚಿ ಆ ದೀಪಕ್ಕೆ ನೀವು ಲವಂಗ ಹಾಕಬಹುದು, ಅಥವಾ ಏಲಕ್ಕಿಯನ್ನು ಹಾಕಬಹುದು, ಅಥವಾ ಕಾಳು ಮೆಣಸನ್ನು ಹಾಕಬಹುದು. ಆಗ ಹಾಕಿದಾಗ ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳು, ನಮ್ಮ ಮನೆಯ ಯಜಮಾನರಿಗೆ ಅಭಿವೃದ್ಧಿ ಆಗಬೇಕು, ಅವರ ಕೆಲಸದಲ್ಲಿ ಅವರಿಗೆ ತುಂಬಾ ಚೆನ್ನಾಗಿರುವಂಥ ಒಂದು ಪ್ರಮೋಷನ್ ಅನ್ನೋದು ಬರಬೇಕು, ಮಕ್ಕಳ ಹೆಸರು ಉತ್ತಮವಾಗಿ ಬೆಳಿಬೇಕು, ಸಮಾಜದಲ್ಲಿ ಅವರದೇ ಆದಂಥ ಒಂದು ಗೌರವ, ಸ್ಥಾನ, ಮಾನ ಎಲ್ಲವನ್ನೂ ಗಳಿಸ್ಕೊಳ್ಬೇಕು. ಈ ಥರ ಪೇರೆಂಟ್ಸ್ ಆಸೆ ಪಡ್ತಾ ಇರ್ತಾರೆ. ಅಂಥ ಕೆಲಸಗಳಲ್ಲೂ ಕೂಡ ನಿಮಗೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ಆಗುವಂಥದ್ದು. ನಮ್ಮದೇ ಪ್ರಾಪರ್ಟಿ ಕೇಸುಗಳು ವರ್ಷಗಟ್ಟಲೆ ಇದು ನಾವು ಕೇಸು ಕಚೇರಿ ಅಂತ ಹೋಗ್ತಾ ಇದ್ದೀವಿ, ದುಡ್ಡು ಖರ್ಚು ಮಾಡಿಕೊಂಡು ಸಾಲಗಳು ಮಾಡ್ಕೊಂಡಿದ್ದೀವಿ, ಸಮಸ್ಯೆ ಜಾಸ್ತಿ ಆಗಿದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಯಾರನ್ನ ಸಾಲ ಕೇಳಿದ್ರೂ ಕೂಡ ನಮಗೆ ಕೊಡೋದಕ್ಕೆ ರೆಡಿ ಇಲ್ಲ, ಬಡ್ಡಿ ಕಟ್ಟೋದಕ್ಕಾಗ್ತಾಯಿಲ್ಲ, ಈ ಥರ ಇರುತ್ತಲ್ವ ಅಂಥವರೆಲ್ಲರೂ ಕೂಡ ಸ್ನೇಹಿತರೆ, ಈ ದಿನ ನಮಗೆ ಅನುರಾಧ ನಕ್ಷತ್ರ ಕೂಡಿ ಬಂದಿದೆ. ಅಮೃತ ಸಿದ್ಧಿ ಯೋಗ. ಅಮೃತ ಸಿದ್ಧಿ ಯೋಗ ಅಂದರೆ ಎಷ್ಟೋ ಜನಕ್ಕೆ ದುಡ್ಡಿರುತ್ತೆ, ಅದನ್ನು ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು, ಯಾವ ದಿನ ಪ್ರಾರಂಭ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಡವೆಗಳು ತಗೊಳ್ಳೋದು, ವೆಹಿಕಲ್ಸ್ ತಗೊಳ್ಳೋದು, ಹೊಸದಾಗಿ ಏನಾದರೂ ಕೆಲಸ ಪ್ರಾರಂಭ ಮಾಡೋದು, ಜೀವನದ ಆಧಾರಕ್ಕಾಗಿ ನಾವು ಏನೋ ಒಂದು ಮಾಡ್ಕೊಳ್ಬೇಕು. ಈ ದಿನ ಪ್ರಾರಂಭ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ.
ಹಾಗೆ ನಮಗೆ ಅನುರಾಧ ನಕ್ಷತ್ರ ಅಂತ ಹೇಳಿದೆ. ಸಂಧ್ಯಾಕಾಲದಲ್ಲಿ ನೀವು ಪುಟ್ಟದಾಗಿ ನಿಮ್ಮ ಮನೆಯಲ್ಲೇ ದೀಪಾರಾಧನೆ ಮಾಡಿ ಅದಕ್ಕೆ ವಸ್ತುಗಳನ್ನು ಹಾಕೋದು ಕೂಡ ನಾನು ತಿಳಿಸಿದ್ದೆ. ಮೈತ್ರೇಯಿ ಮುಹೂರ್ತ ಅಂತ ಕೂಡ ತಿಳಿಸಿದ್ದೀನಿ. ಆ ಸಮಯದಲ್ಲಿ ನೀವು ತೀರಿಸ್ಕೊಳ್ಳಿ. ಸಾಲ ಕೊಟ್ಟಿರೋರು ವಾಪಸ್ಸು ಕೇಳುವಾಗ ಮನಸ್ಸು ಚೆನ್ನಾಗಿರೋದಿಲ್ಲ. ಒಬ್ರನ್ನ ಕಂಡ್ರೆ ಒಬ್ರಿಗೆ ದೂರ ಆಗಿರ್ತಾರೆ. ಅಂಥವ್ರು ನಿಜವಾಗ್ಲೂ ಆ ಥರ ಎಲ್ಲ ಮನಸ್ಸಿಟ್ಕೊಂಡು ಕೊಡೋದಕ್ಕೆಲ್ಲ ಹೋಗಬೇಡಿ. ಚೆನ್ನಾಗಿ ಮಾತಾಡಿಸಿ ಕೊಡಿ, ಚೆನ್ನಾಗಿರುತ್ತೆ. ಸಂಕಷ್ಟಹರ ಚತುರ್ಥಿ ಇದೆ. ನಮಗೆ ಯಾವುದೇ ಕೆಲಸಗಳಿಗೂ ಕೂಡ ನಿರ್ವಿಘ್ನವಾಗಿ ಕೆಲಸಗಳು ಸಾಗಬೇಕು, ಸರಾಗವಾಗಿ ಸಾಗಬೇಕು, ಅಭಿವೃದ್ಧಿ ಆಗಬೇಕು, ಮನೆಯಲ್ಲಿ ತುಂಬ ಚೆನ್ನಾಗಿ ನೆಮ್ಮದಿಯಾಗಿ ಇರಬೇಕು, ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳಬೇಕು, ಒಳ್ಳೆ ಕೆಲಸ ಸಿಗಬೇಕು, ಅವ್ರಿಗೆ ಗೌರ್ಮೆಂಟ್ ಕೆಲಸಕ್ಕಾಗಿ ಹುಡುಕ್ತಾ ಇದ್ದೀವಿ ಅಥವಾ ಅವ್ರಿಗೆ ಒಳ್ಳೆ ಮ್ಯಾಚಿಂಗ್ ನೋಡ್ತಾ ಇದ್ದೀವಿ, ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಈ ಥರ ಇರುತ್ತಲ್ವ ಅವ್ರು ಎಲ್ಲರೂ ಕೂಡ ಸ್ನೇಹಿತರೆ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಂಕಷ್ಟಹರ ಚತುರ್ಥಿ ಇಷ್ಟೆಲ್ಲ ವಿಶೇಷತೆಗಳು ಬೇರೆ ಕೂಡಿ ಬಂದಿದೆ. ಚೆನ್ನಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ. ಹಳದಿ ಕಲ್ಲರಲ್ಲಿ ಇರಬೇಕು ನಮಗೆ ನಿಂಬೆಹಣ್ಣು. ಯಾವಾಗಲೂ ಅಷ್ಟೇ ಪರಿಹಾರಗಳಿಗಾಗಿ ತಗೊಳ್ಳುವಂಥ ನಿಂಬೆಹಣ್ಣು ನೋಡಿಕೊಂಡು ತಗೊಳ್ಳಿ. ಚೆನ್ನಾಗಿದ್ದಾಗ ನಮಗೆ ಏನು ಕೇಳ್ಕೊಂಡಿರ್ತೀವಿ ನಮ್ಮ ಕೋರಿಕೆಗಳು, ಆ ಕೋರಿಕೆಗಳು ತುಂಬ ಬಲವಾಗಿ ಇದ್ದಾಗ ನೆರವೇರುತ್ತೆ. ಈ ದಿನ ಆ ಥರ ಇದೆ. ಇದನ್ನು ನೀವು ಅರ್ಧಕ್ಕೆ ಕಟ್ ಮಾಡಬೇಕು. ಮೊದಲು ಇದನ್ನು ತಗೊಂಡೋಗಿದ್ದೆ ದೇವರ ಮನೆಯಲ್ಲಿ ಇಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು, ಕೇಳ್ಕೊಳ್ಬೇಕು. ನಿಮ್ಮ ಸಮಸ್ಯೆ ಇರಬಹುದು, ನಿಮ್ಮ ಕೋರಿಕೆ ಇರಬಹುದು, ಅದು ಏನೇ ಇರಬಹುದು ಕೇಳ್ಕೊಂಡಿದ್ದೆ. ಅದಾದ ಮೇಲೆ ಸೀದಾ ನೀವು ಮನೆಯ ಹೊರಗಡೆ ತಗೊಂಡು ಬಂದುಬಿಟ್ಟು ಒಂದು ವೀಳ್ಯದೆಲೆ, ಅದ್ರ ಮೇಲೆ ಒಂದು ಇಡೀ ಕಲ್ಲುಪ್ಪನ್ನು ಹಾಕಿಬಿಟ್ಟು ಇದನ್ನು ನೋಡಿ ಈ ಥರ ಅರ್ಧ ಭಾಗ ಕಟ್ ಮಾಡಬೇಕು. ಅರಿಶಿಣ ಕುಂಕುಮ ಇಡಬೇಕು, ಅದರ ಒಳಗಡೆ ಹಾಕಬೇಕು. ಮೊಗ್ಗಿರುವಂಥ ಲವಂಗಗಳನ್ನು ಎರಡನ್ನು ಹಾಕಬೇಕು. ನೀವು ವ್ಯಾಪಾರದ ಸಂಸ್ಥೆ ಹತ್ರ ಕೂಡ ಇದನ್ನು ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ವ್ಯಾಪಾರದ ಸ್ಥಳದಲ್ಲಿ ಜನರ ದೃಷ್ಟಿದೋಷಗಳಿಂದ ನಮಗೆ ಈಗ ಏನೂ ಸರಿಯಾಗಿ ವ್ಯಾಪಾರ ಆಗ್ತಾಯಿಲ್ಲ, ಕೆಳಗಡೆ ಬಿದ್ದೋಗಿದ್ದೀವಿ ಅಂತ ಹೇಳ್ತಾರೆ. ವ್ಯಾಪಾರ ಅಂದರೆ ವೇರಿಯೇಷನ್ ಅನ್ನೋದು ಇದ್ದೇ ಇರುತ್ತೆ. ಆದರೆ ತುಂಬ ಅಪ್ ಆ್ಯಂಡ್ ಡೌನ್ಸ್ ಆದಾಗ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೂ ಅಷ್ಟೇ ತುಂಬಾ ಅಪ್ ಆ್ಯಂಡ್ ಡೌನ್ಸ್ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನುವಂಥವರು ಇದನ್ನು ಮಾಡ್ಕೊಳ್ಳಿ. ಸೇಮ್ ಈ ಥರ ಇಟ್ಟಿರ್ತೀರ. ಇದನ್ನು ತಗೊಂಡು ಮನೆಯ ಒಳಗಡೆ ಕಟ್ ಮಾಡೋದಕ್ಕೆ ಹೋಗಬೇಡಿ, ಮನೆಯ ಹೊರಗಡೆ ಕಟ್ ಮಾಡಿ ಪ್ಲೇಟಲ್ಲಿ ಅಥವಾ ನೀವು ವೀಳ್ಯದೆಲೆಯಲ್ಲಿ ಕಲ್ಲುಪ್ಪನ್ನು ಹಾಕಿ ಇಟ್ಟು ಲವಂಗಗಳನ್ನು ಇಡಬೇಕು. ಅದರ ಮೇಲೆ ಮೊಗ್ಗಿರುವಂಥ ಲವಂಗಗಳನ್ನು. ಆಗ ನಿಮಗೆ ಇರುವಂಥ ಹಣಕಾಸಿನ ಸಮಸ್ಯೆ, ದೃಷ್ಟಿದೋಷಗಳು, ಗ್ರಹ ದೋಷಗಳು, ಹಾಗೆ ಜನ್ಮ ದೋಷಗಳು ಅಂತ ಏನು ಒದ್ದಾಡ್ತಾ ಇರ್ತೀವಿ ನೋಡಿ, ಆ ದೋಷಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ಮನೆಯ ಯಜಮಾನನಿಗೆ ಒಳ್ಳೆಯ ಬುದ್ಧಿ, ಜ್ಞಾನ ಎಲ್ಲವನ್ನು ಕೊಟ್ಟು ಆ ತಂದೆ ಕಾಪಾಡುವಂಥದ್ದಾಗುತ್ತೆ. ಆಗ ಮನೆಯಲ್ಲಿ ಯಾವಾಗಲೂ ಜಗಳ, ಆ ಜಗಳಗಳು ಮಾಡಿ ಮಕ್ಕಳ ಮೇಲೆ ಅದರ ಪರಿಣಾಮ ಬೀರಿ ಅದು ಎಲ್ಲವೂ ಕೂಡ ಕೆಲವೊಂದು ಬಾರಿ ವಿಕೋಪಕ್ಕೆ ಹೋಗಿ ತುಂಬ ಸಮಸ್ಯೆಗಳಾಗಿರುತ್ತೆ. ಅವರೆಲ್ಲರೂ ಕೂಡ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ತುಂಬಾ ನಮಗೆ ಆಶ್ಚರ್ಯ ಪಡುವಷ್ಟು ಜೀವನ ಬದಲಾವಣೆ ಕಾಣುತ್ತೆ ಸ್ನೇಹಿತರೆ. ಏನೂ ಇರಲಿಲ್ಲಪ್ಪ ಅವರು, ಯಾವ ಥರ ಇದ್ದರು, ಈಗ ನೋಡು ಎಷ್ಟು ಚೆನ್ನಾಗಾಗಿದ್ದಾರೆ, ತುಂಬ ಸ್ಥಿತಿವಂತರಾಗಿದ್ದಾರೆ, ಯಾವ ಥರ ಬಂತವ್ರಿಗೆ ದುಡ್ಡು ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ನಾವು ಒಬ್ಬೊಬ್ಬರನ್ನ ನೋಡಿದಾಗ ಆಶ್ಚರ್ಯ ಪಡ್ತೀರಿ ನೋಡಿ. ಆ ಥರ ಅವರ ಜೀವನ ಕೂಡ ತುಂಬ ಬ್ರೈಟಾಗಿ ಆಗುತ್ತೆ ಸ್ನೇಹಿತರೆ. ಅಷ್ಟು ಅದ್ಭುತವಾದ ಒಂದು ದಿನ ಮೈತ್ರೇಯಿ ಮುಹೂರ್ತ. ಇದೇ ದಿನ ರಾತ್ರಿ ನಮಗೆ 8:55ಕ್ಕೆ ಪ್ರಾರಂಭ ಆಗಿ 11:09ರವರೆಗೂ ಇರುತ್ತೆ. ನೀವು ಒಂದು ಚೀಟಿಯಲ್ಲಾದರೂ ಬರಿಬಹುದು ಅಥವಾ ಬೇಲೀಫಲ್ಲಾದರೂ ಬರಿಬಹುದು. ಯಾವಾಗ ಇದನ್ನು ಬರಿಬೇಕು ಅಂದರೆ ನಮ್ಮ ಹತ್ರ ದುಡ್ಡು ಕಡಿಮೆ ಇದೆ ಅನ್ನುವಾಗ ಮಾತ್ರ ಬರ್ಕೊಳ್ಳಿ. ಇಲ್ಲ ದುಡ್ಡು ಕೊಡೋ ಅಷ್ಟಿದೆ ಅವ್ರಿಗೆ ಅನ್ನೋದಾದರೆ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿ ಮೊದಲೇ ತಿಳಿಸಿರಿ ಅವ್ರಿಗೆ, ಈ ಸಮಯಕ್ಕೆ ನಾವು ದುಡ್ಡನ್ನು ಕೊಡ್ತೀವಿ ನಿಮಗೆ ಅಂತಂದ್ಬಿಟ್ಟು. ಇನ್ನು ದುಡ್ಡು ನಿಮಗೆ ಕೊಡೋರಿರ್ತಾರಲ್ವ, ಅವ್ರಿಗೆ ಕನ್ವಿನ್ಸ್ ಮಾಡಿಸಿ. ಮೈತ್ರೇಯಿ ಮುಹೂರ್ತ ಅಂತ ಇದೆ, ಆ ಸಂದರ್ಭದಲ್ಲಿ ನೀವು ಕೊಟ್ಟರೆ ನಿಮಗೆ ನಿಜವಾಗ್ಲೂ ಬಹಳ ಬೇಗನೆ ನೀವು ಸಾಲಗಳನ್ನು ತೀರಿಸ್ತೀರಾ, ತುಂಬ ರಿಲೀಫಾಗಿ ಇರಬಹುದು ಅಂತಂದ್ಬಿಟ್ಟು ಸ್ವಲ್ಪ ತಿಳಿಸಿ ಹೇಳ್ಕೊಡಿ. ಆಗ ನಿಜವಾಗ್ಲೂ ನಿಮಗೆ ವರ್ಕೌಟ್ ಆಗುತ್ತೆ ಸ್ನೇಹಿತರೆ. ಅದನ್ನು ನೀವು ಕೂಡ ಫಾಲೋ ಮಾಡಿ. ನೀವು ಸಹ ಏನಾದರೂ ಒಡವೆಗಳು ಇಟ್ಬಿಟ್ಟಿದ್ದೀರಾ, ರಾತ್ರಿ ಆಗಿರೋದ್ರಿಂದ ಆ ಸಮಯಕ್ಕೆ ಕೆಲವೊಂದು ಅಂಗಡಿಗಳು ಕ್ಲೋಸ್ ಆಗಿರಬಹುದು, ಕೆಲವೊಂದು ಓಪನ್ ಇರುತ್ತೆ. ಆ ಥರ ಇದ್ದರೆ ನೀವು ನೋಡಿಕೊಂಡು ಮಾಡ್ಕೊಳ್ಬಹುದು. ಬರೆದು ಇಟ್ಟಾಗ ಆ ಮೂರು ಮೈತ್ರೇಯಿ ಮುಹೂರ್ತದ ಒಳಗಡೆ ನಮಗೆ ತುಂಬ ಅದ್ಭುತಗಳು ಅನ್ನೋದು ನಮ್ಮ ಕಣ್ಣು ಮುಂದೆ ನಡೆಯುತ್ತೆ, ಮಿರಾಕಲ್ಸ್ ಅನ್ನೋದು ನಡೆಯುತ್ತೆ. ಇದನ್ನು ನೋಡಿ ನಾವು ಆಶ್ಚರ್ಯ ಪಡ್ತೀರಿ. ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಮಾರನೇ ದಿನ ಬೆಳಗ್ಗೆ ಅದನ್ನು ನೀವು ಹೊಸ್ಲತ್ರ ಇಟ್ಟಿರ್ತೀರಲ್ವ ನಿಂಬೆಹಣ್ಣು, ಕಲ್ಲುಪ್ಪು, ಅದನ್ನು ತಗೊಂಡೋಗಿ ಹರಿಯುವ ನೀರು ಅಥವಾ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಳ್ಬೇಕು. ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ಕೈ ಕಾಲು ಮುಖ ತೊಳ್ಕೊಂಡ್ಮೇಲೆ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.